ಇದು ನಮಗೆ ಒಂದು ಈ ಗಂಗಮ್ಮ ಮಂಡಲ ಅಂತ ಒಂದು ಮಾಡ್ತಾಯಿದ್ದೀವಿ, ಅರ್ಥ ಆಯ್ತಾ? ಗಂಗಮ್ಮ ಮಂಡಲ ಅಂತಂದರೆ ಮಧ್ಯ ನೀರಿರುತ್ತೆ, ಸುತ್ತ ನಮಗೆ ಬೇಕಾದ ಮನೆ ಬಳಕೆಗೆ ದಿನನಿತ್ಯ ಬೇಕಾದಂಥ ತರಕಾರಿ ಸೊಪ್ಪುಗಳನ್ನು ಬೆಳೆಸೋದಕ್ಕೆ ಒಂದು ಗಂಗಮ್ಮ ಮಂಡಲ ಅಂತ. ಮಂಡಲ ಅಂತಂದರೆ ಒಂದು ಸುತ್ತ ವೃತ್ತಾಕಾರ, ಅರ್ಥ ಆಯ್ತಾ? ಈ ವೃತ್ತಾಕಾರದಲ್ಲಿ ಏನೇನು ಬರುತ್ತೆ ಅಂತಂದರೆ ಬಳ್ಳಿ ತರಕಾರಿಗಳು ವರ್ಗ ಬರುತ್ತೆ, ಮತ್ತು ಮೇಲೆ ಬೆಳೀತಕ್ಕಂಥ ವರ್ಗ ಬರುತ್ತೆ, ಮತ್ತು ಕೆಳಗಡೆ ನೆಲದಲ್ಲೇ ಬೆಳೀತಕ್ಕಂಥ ವರ್ಗ ಬರುತ್ತೆ. ಇಷ್ಟು ಬರ್ತವೆ. ಆಮೇಲೆ ಉದಾಹರಣೆಗೆ ಈಗ ಸೊಪ್ಪುಗಳು, ನೆಲದಲ್ಲಿ ಬೆಳೀತಕ್ಕಂಥ ಸೊಪ್ಪುಗಳು ನಮಗೆ ಬೇಕಾದಂಥ ಪ್ರೋಟೀನ್ ಆಗ್ಬೋದು, ವಿಟಮಿನ್ ಆಗ್ಬೋದು, ಮತ್ತು ಖನಿಜಾಂಶ ಆಗ್ಬೋದು. ಸೊಪ್ಪುಗಳಲ್ಲಿ ಹಸಿರು ಸೊಪ್ಪು ತರಕಾರಿಗಳು ಯಥೇಚ್ಛವಾಗಿ ನಮ್ಮ ಮನೆ ಬಳಕೆಗೆ ಬೇಕಾಗುತ್ತೆ. ಅದರಲ್ಲೂ ನೈಸರ್ಗಿಕದತ್ತ ಸೊಪ್ಪುಗಳು ಬೇಕಾಗುತ್ತೆ. ಅವಾಗ ನಾವೇನು ಮಾಡ್ಬೋದು, ಈಗ ಬೇರೆ ಕಡೆ ನಾವು ಬೆಳೆಯೋದ್ರಿಂದ ಕಳೆಗಳು ಜಾಸ್ತಿ ಬರುತ್ತೆ, ಮತ್ತು ಮಳೆ ಜಾಸ್ತಿ ಆದರೆ ಇದು ತರಕಾರಿ ಹಾಳಾಗುತ್ತೆ. ಈ ಮಂಡಲದೊಳಗೆ ಬೆಳೆದ್ರೆ ಏನಾಗುತ್ತೆ ಅಂದರೆ ನಮ್ಮ ವೃತ್ತಾಕಾರದಲ್ಲಿ 30 ಅಡಿ ಸುತ್ತಳತೆ ಬರುತ್ತೆ. 30 ಅಡಿನಲ್ಲಿ ಒಂದೊಂದು ಪಾಟು 4 ಅಡಿ ಬರುತ್ತೆ. ಒಂದೊಂದು ಪಾಟ್ 4 ಅಡಿ 4 ಅಡಿ 7 ಭಾಗ ಬರುತ್ತೆ. 7 ಭಾಗದಲ್ಲಿ ಒಂದೊಂದು ಭಾಗದಲ್ಲಿ 2 2 ಪಾಟ್ ಬರುತ್ತೆ. ಅಲ್ಲಿಗೆ 14 ಆಯಿತು. 14 ಅಂತಂದರೆ ಒಂದು ವಾರ ಆಗುತ್ತೆ. ಒಂದು ಪ್ಲಾಟ್ದಲ್ಲಿ ಒಂದು ವಾರ ತರಕಾರಿ ಆಗುತ್ತೆ. ಈ ಥರ ಪ್ರತಿ ವರ್ಷಕ್ಕೆಲ್ಲ ಆಗೋವಷ್ಟು ತರಕಾರಿ ಇದರಲ್ಲಿ ಪ್ರತಿನಿತ್ಯ ಅರ್ಧ ಗಂಟೆ ನಾವು ಏನು ಕೆಲಸ ಮಾಡಿದ್ರೆ, ಬೆಳಗ್ಗೆ ನಾವು ಸಂಜೆನ ಅರ್ಧ ಗಂಟೆ ಯಾವಾಗಲಾದರೂ ಅರ್ಧ ಗಂಟೆ ಕೆಲಸ ಮಾಡಿದ್ರೆ ಪ್ರತಿನಿತ್ಯ ನಮ್ಗೆ ಬೇಕಾದಂಥ ಎಲ್ಲ ತರಕಾರಿನೂ ಇದರೊಳಗಡೆ ನಾವು ಬೆಳ್ಕೊಂಡು ಸಮೃದ್ಧಿಯಾಗಿ ಆಹಾರನ ಉಪಯೋಗಿಸ್ಕೋಬೋದು. ಮತ್ತು ಯಾವುದೇ ನಮಗೆ ಕೊರತೆ ದೇಹಕ್ಕೆ ಆರೋಗ್ಯ ಸಮಸ್ಯೆ ಆಗ್ಬೋದು, ಮತ್ತು ವಿಟಮಿನ್ ಕೊರತೆ ಆಗ್ಬೋದು, ನೀಗ್ಸೋದಕ್ಕೆ ಇದು ತುಂಬ ಅನುಕೂಲ ಆಗೈತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇಕಾಗಿರ್ತಕ್ಕಂಥದ್ದು ಕೊತ್ತಂಬರಿ. ಕೊತ್ತಂಬರಿ ಅಂತಂದರೆ ತುಂಬ ಸ್ವಲ್ಪ ಸ್ವಲ್ಪ ಬೇಕಾಗುತ್ತೆ. ಆವಾಗ ಈ ಚಿಕ್ಕ ಭಾಗಕ್ಕೆ ಕೊತ್ತಂಬರಿ ಹಾಕ್ಬೋದು. ಇಲ್ಲೇನು ಅಂತಂದ್ರೆ ಇದರೊಳಗಡೆ ಎಲ್ಲ ಕಡೆಯೂ ಓಡಾಡ್ಕೋಬೋದು, ಎಲ್ಲೂ ನಾವು ಒಳಗಡೆ ಇಳಿತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲ ಕಡೆಯಿಂದಲೂ ಕೂತ್ಕೊಂಡು ನಾವು ಕಳೆ ಕೀಳೋದಾಗಲಿ, ಬೀಜ ಹಾಕೋದಾಗಲಿ, ಗೊಬ್ಬರ ಹಾಕೋದಾಗಲಿ, ನೀರು ಹಾಕೋದಾಗಲಿ ಮಾಡ್ಬೋದು. ಇಲ್ಲಿ ಎಲ್ಲ ಭಾಗದಲ್ಲಿ ಓಡಾಡ್ಕೋಬೋದು. ಇಲ್ಲೇನು ಮಾಡ್ತೀವಿ ನಾವು, ಬಳ್ಳಿ ತರಕಾರಿಗಳನ್ನು ಮೇಲಕ್ಕೆ ಹಬ್ಬಿಸಿ ಅಲ್ಲಿ ನೆರಳು ಮಾಡ್ಕೋಬೋದು ಓಡಾಡೋದಕ್ಕೆ. ಕೂತ್ಕೊಂಡು ನಾವು ತರಕಾರಿ ಕೀಳೋದಾಗಲಿ, ಗೊಬ್ಬರ ಕಳೆ ಕೀಳೋದಾಗಲಿ, ಗೊಬ್ಬರ ಹಾಕೋದಾಗಲಿ ಈ ವ್ಯವಸ್ಥೆ ಇದರೊಳಗಡೆ. ಇಲ್ಲಿ ನಾವು ಏನು ಓಡಾಡಬೇಕು ಅಂತ ಐತಿ, ಇಲ್ಲಿ ಜಾಗ ನಾವು ಹೈಟಾಗಿ ಮಾಡಿಕೊಂಡು ಬಳ್ಳಿ ತರಕಾರಿಗಳನ್ನ ಅಳವಡಿಸ್ಕೋಬೋದು, ಬಳ್ಳಿ ತರಕಾರಿಗಳನ್ನ ಮಾಡ್ಕೋಬೋದು. ಆ ನೆರಳಲ್ಲಿ ಕೂತ್ಕೊಂಡು ನಾವು ಕೆಲಸನೂ ಮಾಡ್ಕೋಬೋದು. ಅಲ್ಲಿ ನೀರಿರುತ್ತೆ, ಅದನ್ನು ತಗೊಂಡು ಹಾಕ್ಕೊಂಡು ಬೆಳ್ಕೋಬೋದು. ಈ ನೀರು ಬೇಕಾದ್ರೆ ನಾವು.